ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪ ಅಂದರೆ, ಒಂದು ನ್ಯೂ ಅಪ್ಡೇಟ್ ಬಂದಿದೆ ಯೂಟ್ಯೂಬ್ ಕಡೆಯಿಂದ. ಆ ಅಪ್ಡೇಟ್ ಏನಂದರೆ, 500 ಸಬ್ಸ್ಕ್ರೈಬರ್ ಆಮೇಲೆ 3000 ವಾಚ್ ಟೈಮ್ ಆಗಿದ್ದರೆ ಸಾಕು, ನಿಮ್ಮ ಚಾನಲ್ ಆರಾಮಾಗಿ ಮಾನಿಟೈಸ್ ಆಗುತ್ತೆ. ನೀವು ಆರಾಮಾಗಿ ಶಾರ್ಟ್ ವಿಡಿಯೋಯಿಂದ ಅರ್ನ್ ಮಾಡ್ಕೋಬೋದು, ಆರಾಮಾಗಿ ಮಾನಿಟೈಸ್ ಮಾಡ್ಕೋಬೋದು. ಆದಷ್ಟು ಬೇಗ ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಒತ್ತೋದನ್ನು ಮರಿಬೇಡಿ. ಏನಪ್ಪ ಅಂದರೆ ವಿಷಯ, ಇವಾಗ ಜುಲೈ 15ರಿಂದ ಮತ್ತೆ ನೀವು ಅಪ್ಡೇಟಿಂಗ್ ಕೊಟ್ಟಿದ್ದಾರೆ. ಶಾರ್ಟ್ ವಿಡಿಯೋಯಿಂದ ಕೂಡ ನೀವು ಆರಾಮಾಗಿ ಅರ್ನ್ ಮಾಡ್ಕೋಬೋದು, ಚಾನಲನ್ನು ಮಾನಿಟೈಸ್ ಮಾಡ್ಕೋಬೋದು ಆರಾಮಾಗಿ. ಮತ್ತು 500 ಸಬ್ಸ್ಕ್ರೈಬರ್ ಇದ್ದರೆ ಸಾಕು, ಆರಾಮಾಗಿ ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ. ಆಮೇಲೆ 3000 ವಾಚ್ ಟೈಮ್ ಕಂಪ್ಲೀಟ್ ಆಗಿರಬೇಕು, ಆರಾಮಾಗಿ ನೀವು ಅರ್ನ್ ಮಾಡ್ಬೋದು ಅಂಥೇಳಿ ನೀವು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.